ಇಂದು ನಾವು ಶುಕ್ರವಾರ. ನನ್ನ ಅಕ್ಕ ದೇವಸ್ಥಾನಕ್ಕೆ ಅಂತ ಹೋಗಿದ್ದಾಳೆ. ಹೌದು, ಅಂದು ಅವನು ನನ್ನ ಪ್ರಿಯಕರ ಹೇಳಿದ್ದನ್ನು ನಾನು ಇವತ್ತು ಸಾಧಿಸಲೇಬೇಕು. ನನ್ನ ಮಾವ ಒಬ್ಬನೇ ಒಳಗೆ ಇದ್ದಾನೆ. ನನಗೆ ಹೊಟ್ಟೆ ನೋವು ಅಂತ ಹೇಳಿ ನನ್ನ ಮಾವನ ಮೇಲೆ ಇಲ್ಲದ ಅಪರಾಧವನ್ನು ಹೊರಿಸಿ ಹೇಗಾದ್ರೂ ಮಾಡಿ ನನ್ನ ಮಾವನನ್ನು ನಾನು ಈ ಮನೆಯಿಂದ ಹೊರ ಹಾಕಲೇಬೇಕು. ಹೌದು, ಇದೇ ಸರಿಯಾದ ಸಮಯ. ಅಯ್ಯೋ ಅಮ್ಮ, ಮಾವ, ಯಾಕೋ ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದೆ. ಅಯ್ಯೋ ಅಮ್ಮ, ಮಾವ,
ಗಂಗಾ, ಯಾಕಮ್ಮ, ಏನಾಯ್ತಮ್ಮ?
ಅಯ್ಯೋ
ಏ
ಮಾವ, ಯಾಕೋ ಒಂದೇ ಸಮನ ಹೊಟ್ಟೆ ನೋಯ್ತಾ ಇದೆ ಮಾವ. ಇವತ್ತು ಬೆಳಗ್ಗೆ ತಂಗಳು ರೊಟ್ಟಿಯನ್ನು ತಿಂದಿದ್ದೆ, ಅದಕ್ಕೋಸ್ಕರ ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದೆ ಮಾವ. ತಾಳಲಾರೆ ಮಾವ, ತಾಳಲಾರೆ.
ಹುಚ್ಚಮ್ಮ, ಬೆಳಗ್ಗೆ ಎದ್ದು ತಂಗಳನ್ನ ಊಟ ಮಾಡಿದ್ರೆ ತಪ್ಪೇನಮ್ಮ? ನೀನು ಸ್ವಲ್ಪ ತೆಳ್ಳಗಿದ್ದೀಯಲ್ಲ, ಅದಕ್ಕೆ ನಿನ್ನ ಹೊಟ್ಟೆಯಲ್ಲಿರೋ ಗಂಟು ಸರಿದು ಸುಸ್ತಾ ಇರ್ಬೇಕು. ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ಸಮಾಧಾನ ಮಾಡ್ಕೊಳ್ಳಮ್ಮ.
ಅಯ್ಯೋ ಬೇಡ ಮಾವ, ನಿಮ್ಮ ತಮ್ಮ ಬಂದ್ರೆ ಅವರನ್ನೇ ಕರೆದುಕೊಂಡು ಹೋಗುತ್ತೇನೆ. ಆದರೆ ನಿಮಗೆ ಯಾಕೆ ತೊಂದರೆ? ಬೇಡ. ಅಯ್ಯೋ ನನಗೆ ತುಂಬಾ ನೋವಾಗ್ತಾ ಇದೆ ಮಾವ, ನೀವೇ ಒಂದ್ಸಲ ನೋಡಿ ಮಾವ ಏನಾಗಿದೆ ಅಂತ.
ಆಯ್ತಮ್ಮ, ಹಾಗಾದ್ರೆ ಈ ಕುರ್ಚಿಯ ಮೇಲೆ ಕೂರಲು ಬರಮ್ಮ. ನಿನ್ನ ಹೊಟ್ಟೆಯಲ್ಲಿ ನೋಯುತ್ತಿರುವ ಗಂಟನ್ನು ತಿಕ್ಕಿಸಿ ಕೂರಿಸುತ್ತೇನೆ.
ಆಯ್ತು ಮಾವ.
ಗಂಗಾ, ಇಲ್ಲಿ ನೋಯ್ತಾ ಇದ್ದೇನಮ್ಮ.
ಅಣ್ಣ, ಇದನ್ ಗಂಗಾ, ಇದಂತ ಹೇಸಿಗೆ ಕೆಲಸವನ್ನು ನಡೆಸಿದ್ದೀರಿ ನೀವು.
ಅಯ್ಯೋ ಬನ್ನಿ ಸ್ವಾಮಿ ಬನ್ನಿ, ನೀವು ಸರಿಯಾದ ಸಮಯಕ್ಕೆ ಬರದೇ ಇದ್ರೆ ನಿಮ್ಮಣ್ಣ ನನ್ನ ಶೀಲವನ್ನೇ ಹಾಳು ಮಾಡಿ.
ಸಾಕು, ನಿಲ್ಲಿಸು ಗಂಗಾ, ಸಾಕು. ಅಣ್ಣ, ನಿಜ ಹೇಳು, ಏನು ನಡೀತಾ ಇದೆ?
ತಮ್ಮ, ನೀನು ತಿಳಿದುಕೊಂಡ ಹಾಗೆ ಇಲ್ಲಿ ಅಂತ ತಪ್ಪು ಏನೂ ನಡೆದಿಲ್ಲ.
ಅಣ್ಣ, ನೋಡಬಾರದನ್ನೆಲ್ಲ ನನ್ನ ಕಣ್ಣಾರೆ ಚೆನ್ನಾಗಿ ನೋಡಿದ್ದೇನೆ, ನನ್ನ ಹೆಂಡತಿಯ ಮೈ ಮೇಲೆ ಬಿದ್ದಿರೋದನ್ನು.
ತಮ್ಮ, ಏನು ನುಡ್ತಾ ಇದೆಯಾ ತಮ್ಮ, ಏನು ನುಡ್ತಾ ಇದೀಯಾ?
ಸರಿ, ನೀವು ಸರಿಯಾದ ಸಮಯಕ್ಕೆ ಬರದೇ ಇದ್ರೆ ನಿಮಗಾಗಿ ಕಾಯ್ದಿಟ್ಟ ಈ ಎಡೆಯನ್ನು ಈ ಕಾಮುಕ ಬೆಕ್ಕಿನ ಪಾಲಾಗ್ತಾ ಇತ್ತು ಸ್ವಾಮಿ, ಬೆಕ್ಕಿನ ಪಾಲಾಗ್ತಾ ಇತ್ತು.
ಗಂಗಾ, ಗಂಗಾ, ಯಾವೊಬ್ಬ ಕವಿಯೂ ಊಹಿಸಿ ರಚಿಸಲಾದಂತ ಅದ್ಭುತ ಕಥೆಯನ್ನು ಕೇವಲ ಐದೇ ನಿಮಿಷಗಳಲ್ಲಿ ರಚಿಸಿ ಈ ನಿನ್ನ ದೇವರಂತ ಮಹವನನ್ನು ಕೆಟ್ಟ ಕ್ರೂರ ರಾವಣನಾಗಿ ಮಾಡಿಬಿಟ್ಟೆ ಅಲ್ಲ ತಾಯಿ, ಮಾಡಿಬಿಟ್ಟೆ ಅಲ್ಲ.
ಓ, ನೀನು ಶ್ರೀರಾಮಚಂದ್ರನ ಕುಡಿ, ನಿನಗೇಕೆ ಕೆಟ್ಟ ರಾವಣ ಪಟ್ಟ ಅಂತ? ಅಣ್ಣ, ಮಾಡುವುದೆಲ್ಲ ಮಾಡಿ ಈ ಸಮಾಜದ ಎದುರು ಕಣ್ಣೀರಿನ ನಾಟಕ ಬೇರೆ.
ಅಣ್ಣ, ಗಂಡಸರಾಗಿ ಭೂಮಿಗೆ ಬಂದ ಮೇಲೆ ಕಾಮ ಪ್ರೇಮ ಇರುವುದು ಸಹಜ ಅಣ್ಣ, ಸಹಜ. ಅದನ್ನು ಎಲ್ಲಿ ಉಪಯೋಗಿಸಿದರೆ ಅಲ್ಲಿ ಉಪಯೋಗಿಸಿದರೆ ಚಂದ. ಅದನ್ನು ಬಿಟ್ಟು ಒಡ ಹುಟ್ಟಿದ ತಮ್ಮನ ಹೆಂಡತಿಯ ದೇಹಕ್ಕೆ ಆಸೆ ಪಟ್ಟಿರುವೆಲ್ಲ, ನೀನೊಬ್ಬ ಕಾಮದ ನಂಜೇರಿದ ಕಾಮುಕ ಕತ್ತೆ. ನಿನ್ನಂತವನನ್ನು ನನ್ನ ಅಣ್ಣ ಎಂದು ಹೇಳಲು ಅಪಹಾಸ್ಯವಾಗುತ್ತದೆ.
ನಿಜವಿದೆ ತಮ್ಮ ನಿನ್ನ ಮಾತುಗಳು. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು. ಅದನ್ನು ಬಿಟ್ಟು ಈ ನೀಚ ಹೆಣ್ಣಿನ ಕುಟಿಲ ಮಾತುಗಳಿಗೆ ಕಿವಿ ತೋತು ಬಿಟ್ಟುಕೊಂಡು ಒಬ್ಬ ದಯಾಳು ಅಣ್ಣನನ್ನು ಈ ಸಮಾಜದ ಮುಂದೆ ಕೆಟ್ಟವನಾಗಿ ಮಾಡಿದ ತಮ್ಮ, ಕೆಟ್ಟವನಾಗಿ ಮಾಡಿದೆಯಲ್ಲ ತಮ್ಮ. ಇವಳು ಗೃಹಿಣಿ ಅಲ್ಲ, ಹೆಣ್ಣಲ್ಲ, ಮಾನವಂತ ಮನೆಯ ಮಾನ ಕಳೆದು ಬಂದ ಗೃಹವೇಶ್ಯ ಇವಳು.
ನೋಡಿದ್ರೇನ್ರಿ ನಿಮ್ಮ ಅಣ್ಣನ ಮಾತನ್ನು? ಮಾತುಗೊಮ್ಮೆ ಸುಳ್ಳೆ ಹಾದರವಳು ಅಂತ ಮಾತನಾಡ್ತಾ ಇದ್ದಾನೆ. ನೋಡ್ರಿ, ನಿಮ್ಮ ಅಣ್ಣನಿಗೆ ಸರಿ ಬುದ್ಧಿ ಹೇಳಿ.
ಅಣ್ಣ, ನನ್ನ ಗಂಗಾ ಸತಿ ಸಾವಿತ್ರಿ ಅಂತವಳು. ಅವಳಿಗೆ ಸೂಳೆ ಗೀಳೆ ಎಂದರೆ ಪರಿಸ್ಥಿತಿ ಕೈ ಮೀರುವುದು.
ತಮ್ಮ ತಮ್ಮ ಇವಳು ಈ ಮನೆಯನ್ನು ಮುರಿಯಲು ರಚಿಸಿದ ನಾಟಕ. ಆ ನಾಟಕದ ಅರ್ಥ ನಾನು ಮಾಡಿಕೊಳ್ಳದೆ ಬೆಳ್ಳಗೆ ಇದ್ದದ್ದೆಲ್ಲ ಹಾಲೆಂದು ನಂಬಿ ಅದೇ ಹಾಲು ಕುಡಿದೆ. ಕುಡಿದ ಮೇಲೆ ಗೊತ್ತಾಯಿತು ಇದು ಹಾಲಲ್ಲ, ವಿಷದ ಹಾಲೆಂದು. ತಮ್ಮ, ಹಿರಿಯರು ಒಂದು ಮಾತು ಹೇಳಿದ್ದಾರೆ ತಮ್ಮ, ಹೆಣ್ಣು ಮಾಯೆ ಗಂಡು ನಾಯಿ ಎಂದು.
ಅಣ್ಣ, ತುಂಬಿದ ಸಂಸಾರ ಬಂಡೆಯನ್ನು ಎರಡು ಜೋಡು ಬಸವಣ್ಣ ರಸ್ತೆಯಲ್ಲಿ ನಗಲು ಹೊತ್ತುಕೊಂಡು ಹೊರಟರೆ ಒಂದು ಬಸವಣ್ಣ ಕಾಮದ ಬೀದಿಗೆ, ಇನ್ನೊಂದು ಬಸವಣ್ಣ ಸಂಸಾರದ ಬಂಡೆಯನ್ನು ಎಳೆಯಲು ಸಾಧ್ಯವೇ? ಅದು ನಿನ್ನಂತ ಕಾಮುಕ ಅಣ್ಣನೊಂದಿಗೆ ಸಂಸಾರದ ಬಂಡೆಯನ್ನು ಎಳೆಯುವ ಬದಲು ವಿಷ ಕೊಡೆದು ಸ್ಮಶಾನ ಸೇರುವುದು ಒಳ್ಳೆಯದು. ಬಾ ಗಂಗಾ, ಈ ಕಾಮುಕ ಪಿಶಾಚ ಕಣ್ಣುಗಳಿಂದ ನಾವೇ ದೂರ ಹೋಗಿ ಬಿಡೋಣ.
ತಮ್ಮ ತಮ್ಮ ಈ ಮನೆಯನ್ನು ಬಿಟ್ಟು ಹೊರಟು ಹೋಗಬೇಡ ತಮ್ಮ. ಈ ಮನೆ ಹೊಸ್ತಿಲು ದಾಟಿ ಒಂದು ಹೆಜ್ಜೆ ಮುಂದೆ ಇಟ್ಟರೆ ನನ್ನ ನಾಡಿ ತಮ್ಮ, ನಾನೇ ತಮ್ಮ. ಈ ಸಮಾಜದಲ್ಲಿ ತಮ್ಮನಾದವನು ಅಣ್ಣನ ಹೆಂಡತಿಯನ್ನು ಕಾಮದೃಷ್ಟಿ ನೋಡಿದ ಎಂದಾದರೂ ಕೇಳಿದ್ದೀಯಾ ಇಲ್ಲ ನೋಡಿದ್ದೀಯಾ? ನೀನು ಹೇಳು ತಮ್ಮ, ನೀನು ಹೇಳು.
ಅಣ್ಣ, ನಿಲ್ಲಿಸು ಈ ನಿನ್ನ ಕಣ್ಣೀರಿನ ನಾಟಕವನ್ನು. ಇಂಥ ಸಮಯದಲ್ಲಿ ಹೆತ್ತ ತಾಯಿ ನೆನಪು ತೆಗೆದರೆ ನೀ ಮಾಡಿದ ಕೆಟ್ಟ ಕೃತಿಯನ್ನು ಮರೆಯುತ್ತೇನೆಂದು ತಿಳಿದಿದ್ದೀಯ. ನಾನು ಯಾವುದು ಸಂಜೀವಿನಿಂದ ತಿಳಿದಿದ್ನೋ ಅದೇ ನನ್ನ ಬಾಳಿಗೆ ಕಾಮದ ಸೂಜಿ ಆಯಿತು.
ಹ್ಞೂ, ನೀನೇ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ನಾನೇ ಹೋಗ್ಲಿ? ಹ್ಞೂ, ಬೇಗ ತೀರ್ಮಾನಿಸಣ್ಣ.
ತಮ್ಮ ತಮ್ಮ, ನಿನಗಿಂತ ಹೆಚ್ಚಿನದ್ದು ಏನೂ ಇಲ್ಲ. ನಾನೇ ಈ ಮನೆಯನ್ನು ಬಿಟ್ಟು ಎಲ್ಲಿಯಾದರೂ ದೂರ ಹೋಗುತ್ತೇನೆ. ಆದರೆ ಹೋಗುವ ಮುನ್ನ ಒಂದು ಮಾತು, ಮಾಡಲಾರದ ತಪ್ಪಿಗೆ ಶಿಕ್ಷೆಯನ್ನಾಗಿ ಎಲ್ಲಿಯಾದರೂ ಗುಡಿಸಲು ಕಟ್ಟಿಕೊಂಡು ಇರುತ್ತೇನೆ. ಆದರೆ ಒಂದು ಮಾತು, ನಮ್ಮನ್ನು ಮನೆಯಿಂದ ಒದ್ದು ಹೊರಗೆ ಹಾಕುತ್ತೀಯಲ್ಲ, ಕೊನೆಗೊಂದು ದಿನ ಇದೇ ಹೆಣ್ಣು ನಿನ್ನನ್ನು ಮನೆಯಿಂದ ಒದ್ದು ಹೊರಗೆ ಹಾಕುತ್ತಾಳೆ ಈ ಹಮ್ಮಾರಿ. ತಮ್ಮ ಹೋಗುತ್ತೇನೆ, ತಮ್ಮ ಹೋಗುತ್ತೇನೆ.
ನೋಡು, ನಿನ್ನಂತವನಿಗೆ ತಂಗಿ ಆದ್ರೂ ಅಷ್ಟೇ, ತಾಯಿ ಆದ್ರೂ ಅಷ್ಟೇ. ಮೊದಲು ಈ ಮನೆಯಿಂದ ಆಚೆ ಹೊರಟೋಗು ರೀ, ಇಲ್ಲ ಅಂದ್ರೆ ನಾವೇ ಈ ಮನೆಯನ್ನು ಬಿಟ್ಟು ಹೋಗೋಣ.
ತಮ್ಮ ತಮ್ಮ, ಈ ಮನೆಯ ಗೌರವದ ಪ್ರಶ್ನೆ, ನಿಮ್ಮಿಬ್ಬರ ಕಾಲು ಹಿಡಿದು ಕೇಳ್ಕೊತೇನೆ, ಈ ಮನೆಯನ್ನು ಬಿಟ್ಟು ಹೋಗಬೇಡ ತಮ್ಮ, ಹೋಗ.
ಸ್ವಾಮಿ, ಏನು ನಡೀತಾ ಇದೆ ಈ ಮನೆಯಲ್ಲಿ?
ಬಾರಮ್ಮ, ಇಲ್ಲಿ ಶ್ರೀಕೃಷ್ಣ ಪಾರಿಜಾತ ನಡೀತಾ ಇದೆ.
ತಂಗಿ, ನಿನ್ನ ಮಾತು ನನಗೆ ಅರ್ಥವಾಗಲಿಲ್ಲ.
ಅತ್ತಿಗೆಮ್ಮ, ನಿನಗೆ ಚೆನ್ನಾಗಿ ಅರ್ಥವಾಗಬೇಕಾದರೆ ಇಲ್ಲಿ ನಿಂತಿದ್ದಾನಲ್ಲ ಈ ಈ ಮಹಾಪುರುಷನನ್ನ ಕೇಳು, ಸರಿಯಾಗಿ ಉತ್ತರ ಸಿಗುತ್ತದೆ.
ಸ್ವಾಮಿ, ಇವರಿಬ್ಬರ ಕಾಲು ಹಿಡಿಯುವಂತ ಕೆಟ್ಟ ಕೆಲಸ ನೀವೇನ್ ಮಾಡಿದ್ರ ಹೇಳಿ ಸ್ವಾಮಿ, ಹೇಳಿ.
ಗಿರಿಜಾ, ನಡೆದ ಯಾವ ನಾಲಿಗೆಯಿಂದ ನುಡಿಯಲಿ ಗಿರಿಜಾ, ಯಾವ ನಾಲಿಗೆಯಿಂದ ನುಡಿಯಲಿ? ಯಾವುದು ಹೂವೆಂದು ಅಕ್ಕರೆಯಿಂದ ಮುತ್ತು ಇಟ್ಟು ಮನೆ ತುಂಬಿಸಿಕೊಂಡೆವು, ಇಂದು ಅದೇ ಹೂವು ವಿಷದ ಹಾವಾಗಿ ನನ್ನ ಮರ್ಯಾದೆ ಎಂಬ ಪ್ರಶ್ನೆಗೆ ಕಚ್ಚಿ ಬಿಟ್ಟಿತು ಗಿರಿಜಾ, ಕಚ್ಚಿ ಬಿಟ್ಟಿತು. ಈ ಸಮಾಜದಲ್ಲಿ ತಮ್ಮನ ಹೆಂಡತಿಯನ್ನು ಮಾವನಾದವನು ಮೈ ಮುಟ್ಟಿ ಕಾಮಪರ್ಶ ಮಾಡಿದ್ದನ್ನು ಎಂದಾದರೂ ಕೇಳಿದ್ದೀಯಾ ಇಲ್ಲ ಹೇಳಿದ್ದೀಯಾ?
ಕೇಳಿದ್ರಿ
ನೀನೇ ಹೇಳು ಗಿರಿಜಾ, ನೀನೇ ಹೇಳು.
ಸ್ವಾಮಿ, ನೀವು
ಗಿರಿಜಾ, ನಡೆದದ್ದನ್ನು ಬಾಯಿ ಬಿಟ್ಟು ಹೇಳುತ್ತೇನೆ ಕೇಳು. ನೀನು ಮತ್ತು ಗೌತಮ್ ಮನೆಯಲ್ಲಿ ಇಲ್ಲಿದ್ದಾಗ ಈ ಸೋಗಲಾಡಿ ಮಾವ ಹೊಟ್ಟೆಯಲ್ಲಿರೋ ಗಂಟು ಯಾಕೋ ಚುಸ್ತಾ ಇದೆ, ಸ್ವಲ್ಪ ಗಂಟನ್ನು ತಿಕ್ಕಿಸು ಕೂರಿಸು ಬಾ ಅಂತ ಕರೆದಳು. ನಾನು ಹಿಂದು ಮುಂದು ಆಲೋಚನೆ ಮಾಡದೆ ಗಂಟನ್ನು ತಿಕ್ಕಿಸಿ ಕೂರಿಸುವಾಗ ನನ್ನ ಕೈ ಹಿಡಿದುಕೊಂಡು ಮೈ ಮೇಲೆ ಕಡಿದುಕೊಂಡಳು. ಅಷ್ಟರಲ್ಲೇ ಗೌತಮ್ ಬಂದನು. ಮುಂದಿನ ವಿಷಯ ದೇವರಿಗೇ ಗೊತ್ತು.
ರೀ, ಕೇಳಿದ್ರೇನ್ರಿ ನಿಮ್ಮ ಅಣ್ಣನ ಮಾತನ್ನು? ಹೇಗೆ ಮಾತಿನ ಶೈಲಿನೋ ಬದಲಿಸ್ತಾ ಇದ್ದಾನೆ ನಿಮ್ಮ ಅಣ್ಣ.
ಗಂಗಾ, ಇವನು ಉಸುರ ಬಳ್ಳಿಯ ಗುಣದವನು. ಕಾಮನ ಬಣ್ಣಗಳಂತೆ ಮಾತುಗಳನ್ನು ಬದಲಾಯಿಸಿ ಬಿಡುತ್ತಾನೆ. ಅತ್ತಿಗೆಮ್ಮ, ನಾನೇ ಚೆನ್ನಾಗಿ ನೋಡಿದ್ದೇನೆ ನನ್ನ ಹೆಂಡತಿಯನ್ನು ಅಪ್ಪಿಕೊಂಡಿರುವುದನ್ನು.
ಮೈದುನ, ಈ ಜಗತ್ತನ್ನೇ ಸೃಷ್ಟಿಸಿದ ಜಗದ್ರಕ್ಷಕ ತಪ್ಪು ಮಾಡಿರಬಹುದು, ಆದರೆ ನನ್ನ ಗಂಡ ಯಾವತ್ತೂ ತಪ್ಪು ಹೆಜ್ಜೆ ಇಟ್ಟಿಲ್ಲ. ನನ್ನ ಮಾತನ್ನು ನಂಬು ಮೈದುನ, ನನ್ನ ಮಾತನ್ನು ನಂಬು.
ಅಂದ್ರೇನಮ್ಮ ನಿನ್ನ ಮಾತಿನ ಅರ್ಥ? ನಾವೇ ತಪ್ಪು ದಾರಿ ತೂದಿದ್ದೇವೆ ಅಂತ ಹೇಳ್ತಾ ಇದೀಯಾ ನೀನು?
ಅತ್ತಿಗೆ, ನಿನ್ನ ದೃಷ್ಟಿಯಲ್ಲಿ ನಾವಿಬ್ಬರು ಸುಳ್ಳು ನುಡಿಯುತ್ತಿದ್ದೇವೆ ಅಂದಂಗಾಯ್ತು.
ಹೌದು ಮೈದುನ, ಇಲ್ಲಿ ಸತ್ಯ ಸುಳ್ಳಿನ ಪ್ರಶ್ನೆ ಉದ್ಭವಿಸುವುದಿಲ್ಲ. ಇದು ಮನೆತನದ ಪ್ರಶ್ನೆ. ಇವಳ ಕಪಟ ನಾಟಕದ ಕಲೆಗೆ ಮಾರು ಹೋಗ್ಬೇಡ ಮೈದುನ, ನೀನು ಮಾರು ಹೋಗ್ಬೇಡ.
ಗಿರಿಜಾ, ನೀನು ಅವನಿಗೆ ಎಷ್ಟೇ ತಿಳಿ ಹೇಳಿದರೂ ಬೋರ್ಗಲ್ ಮೇಲೆ ಮಳೆ ಸುರಿದಂತೆ ಈ ಮನೆ ಹಾಳಿ ರಚಿಸಿದ ನಾಟಕ ನಾನು ಅರ್ಥ ಮಾಡಿಕೊಳ್ಳದೆ ತಪ್ಪು ಮಾಡಿದೆ. ಜೇಡನ ಬಲೆಯಂತೆ ಸಿಕ್ಕ ಹುಳುವಿನಂತಾಗಿದೆ ನನ್ನ ಈ ಜೀವನ. ಬಾ ಗಿರಿಜಾ, ನಾವಿಬ್ಬರು ಎಲ್ಲಿಯಾದರೂ ದೂರ ಹೋಗಿ ಗುಡಿಸಲು ಕಟ್ಟಿಕೊಂಡು ಇರೋಣ.
ಸ್ವಾಮಿ, ಯಾವ ತಪ್ಪಿಗಾಗಿ ನಮಗೆ ಈ ಶಿಕ್ಷೆ ರೀ?
ಗಿರಿಜಾ, ಧರ್ಮರಾಜ ತಪ್ಪು ಮಾಡದೆ ಕಾಡು ಸೇರಿದ, ಸತ್ಯ ಚಂದ ತಪ್ಪು ಮಾಡದೆ ಸುಡುಗಾಡು ಕಾಯ್ದ. ವಿಧಿಯಾಟ ಬಲ್ಲವರಾರು ಗಿರಿಜಾ, ಬಲ್ಲವರಾರು. ತಮ್ಮ, ಇನ್ನು ಮುಂದಾದರೂ ಹೆಂಡತಿಯ ಗುಲಾಮನಾಗದೆ ನಿನ್ನದೇ ಹೆಜ್ಜೆ ಹಿಡಿದು ಕಲಿತುಕೋ ತಮ್ಮ, ಕಲಿತುಕೋ. ತಿಳಿಯುತ್ತೆ
ಅಣ್ಣ, ನಿನ್ನೊಂದಿಗೆ ತಿಳುವಳಿಕೆ ಹೇಳಿಕೊಳ್ಳುವಷ್ಟು ದಡ್ಡ ನಾನಲ್ಲ. ಇಲ್ಲದನ್ನ ನಾಯಿ ಬೊಗಳದಂತೆ ಬೊಗಳಬೇಡ. ಹ್ಮ್, ನೀನೇ ಮನೆ ಬಿಟ್ಟು ಹೋಗ್ತೀಯೋ ಇಲ್ಲ ನಾನೇ ಹೋಗ್ಲು?
ಮೈದುನ, ಇಲ್ಲಿವರೆಗೆ ನಿಮ್ಮ ಅಣ್ಣ ಆ ಲಾಲನೆ ಪಾಲನೆ ಮಾಡಿ ನಿನಗೆ ಕೈ ತುತ್ತು ಉಣಿಸಿದ ಈ ನಿನ್ನ ಅಣ್ಣನಿಗೆ ನಾಯಿ ಅಂದೆಯಲ್ಲ, ಇದು ಯಾವ ಧರ್ಮ, ಇದು ಯಾವ ನ್ಯಾಯ?
ನ್ಯಾಯ ಧರ್ಮ ಬೆಲೆ ಇವನಿಗೆ ಗೊತ್ತಿದ್ದರೆ ಒಡ ಹುಟ್ಟಿದ ತಮ್ಮನ ಹೆಂಡತಿಯ ದೇಹಕ್ಕೆ ಆಸೆ ಪಡುತ್ತಿರಲಿಲ್ಲ. ಹ, ಇನ್ನು ಮುಂದೆ ಈ ನಿಮ್ಮ ಕೆಟ್ಟ ಮುಸುಡಿಯನ್ನು ಎಂದಿಗೂ ತೋರಿಸಬೇಡಿ. ಮೊದಲು ಕಾಲು ಕೀಳಿ ಈ ಮನೆಯಿಂದ.
ತಮ್ಮ. ಹೆಣ್ಣು ನಿಮ್ಮನ್ನು ಮನೆಯಿಂದ ಒದ್ದೆ ಹೊರಗೆ ಹಾಕುತ್ತಾಳೆ, ನೆನಪಿನಟ್ಟಿಕೋ. ಗಿರಿಜಾ, ಗಿರಿಜಾ, ಇಲ್ಲಿಗೆ ಮುಗಿಯಿತು ಈ ದೇವ ಮಂದಿರದಂತ ಈ ಮನೆಯ ಋಣ. ಹೇ ಬ್ರಹ್ಮಲಿಂಗೇಶ್ವರ, ನಾನು ಯಾವ ತಪ್ಪು ಮಾಡಿದನೆಂದು ನನಗೆ ಈ ಆಧಾರದ ಅಪವಾದವನ್ನು ಹೊತ್ತುಕೊಂಡು ಮನೆಯನ್ನು ಬಿಡುವಂತೆ ಮಾಡಿದೆ ತಂದೆ, ಮಾಡಿದೆ.
ಸ್ವಾಮಿ, ಆ ದೇವರು ನಮಗೆ ಮೋಸ ಮಾಡಿಬಿಟ್ಟರಿ, ಮೋಸ ಮಾಡಿಬಿಟ್ಟ.
ಗಿರಿಜಾ, ವಿಧಿ ಸಂಕಲ್ಪ ಅಂದರೇನೇ ಇದೆ. ಎಂತೆಂಥ ಸಾಧು ಸತ್ಪುರುಷರುಗಳಿಗೆ ಈ ವಿಧಿ ಕಾಡುವುದು ಬಿಟ್ಟಿಲ್ಲ. ಅಂದ ಮೇಲೆ ನಮ್ಮಂತ ಮಾನವರು ಯಾವ ಲೆಕ್ಕ ಗಿರಿಜಾ? ಈ ಪ್ರಪಂಚ ಬಹಳ ದೊಡ್ಡದು. ಎಲ್ಲಿಯಾರು ಎಲ್ಲಿಯಾದ್ರೂ ಇರುವಷ್ಟು ದಿವಸ ಕಾಲ ಕಳೆಯೋಣ ಬಾ ಗಿರಿಜಾ, ಬಾ.
ರೀ, ಏನ್ ನೋಡ್ತಾ ಇದ್ದೀರಾ? ಒದ್ದು ಹೊರಗಾಕಿ ಪಾಪಿಗಳನ್ನು.
ತಂಗಿ ಮೈದುನ.
ವಿಧಿ ನೀಡಿದ ಈ ಚದುರಂಗದಾಟ ನಿನಗಾಯಿತೇ ಎಂದು ಸಹಿಸಲಾರದ ಕೂಟ. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಬಂದು ಬಳಗವಾ ಕಳಚಿ ಬಿಡುವನು, ಸಾಕೆನಿಸಿ ಬಂಧನಗಳನ್ನು ಅಳಸಿ ಬಿಡುವನು. ಯಾಕೋ ಶಿವನೇ ಏನೀ ಭವನಿ, ಯಾಕೋ ಶಿವನೇ ಏನೀ ಭವನಿ.
ಗಂಗಾ, ಈಗ ಸಂತೋಷವಾಯ್ತೇನೆ ಕಣೆ?
ಹೌದ್ರಿ, ನನ್ನ ಸಂತೋಷವೇ ನಿಮ್ಮ ಸಂತೋಷ ಅಲ್ವೇ?
ಹಾಗಾದರೆ ಇನ್ನು ಮುಂದೆ ಈ ಮನೆಗೆ ನಾನೇ ರಾಜ, ನೀನೇ ರಾಣಿ. ಇನ್ನೇ ಹೇಳೋರು ಕೇಳೋರು ಇನ್ಯಾರಿಲ್ಲ ಕಣೆ ನಮಗೆ.
ಹಾ, ಇದ್ದಾರ್ರಿ ಒಬ್ರು.
ಯಾರಿದ್ದಾರೆ ಕಣೆ?
ಆ ಮೇಲಿರುವ ದೇವರು.
ಓ, ಅವನೇ. ಇರಲಿ ಬಿಡು. ಮನೋ ಸಂತೋಷಕ್ಕೆ ಒಂದು ಮಧುರ ಗೀತೆ ಹಾಡೋಣವೇ?
ಹಾಡ್ಲೇಬೇಕಾ?
ಹೌದು ರಾಜ್ಕುಮಾರಿ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ತುಮು ತುಮು ತೆಳುವಲಿ ರವಿಯ ರಶ್ಮಿಯಲಿ, ತುಮು ತುಮು ತೆಳುವಲಿ ರವಿಯ ರಶ್ಮಿಯಲಿ ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ, ಮಿರ ಮಿರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.